Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಒಮ್ಮೆ ಜೋರಾದ ಚಪ್ಪಾಳೆ, ಜೋರ್ಸೆ ತಾಲಿ ಮಾಮ. ಈ ಒಂದು ಕ್ರೀಡಾಕೂಟವನ್ನು ಅಧಿಕೃತವಾಗಿ ನಮ್ಮ ನೆಚ್ಚಿನ ಒಂದು ಜೋರಾದ ಚಪ್ಪಾಳೆ.
ಇದು ಪ್ರಪ್ರಥಮ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಡೀತಾ ಇರ್ತಕ್ಕಂಥ ಪ್ರಪ್ರಥಮ ಕ್ರೀಡಾಕೂಟ. ಈ ಒಂದು ಕ್ರೀಡಾಕೂಟಕ್ಕೆ ಆ ಒಂದು ವಿಶೇಷತೆ ಏನಂದ್ರೆ, ಇವತ್ತಿನ ಈ ವರ್ಷ ಬಹಳ ಚೆನ್ನಾಗಿ ಮಳೆ ಆಗಿದೆ, ಬೆಳೆನೂ ಚೆನ್ನಾಗಿದೆ. ಅದ್ರ ಜೊತೆಯಲ್ಲಿ ಇವತ್ತಿನ ದಿವಸ ಕ್ರೀಡಾಕೂಟ ಪ್ರಾರಂಭ ಮಾಡ್ಲಿಕ್ಕೆ ನಮಗೆ ವರುಣದೇವ ಆಶೀರ್ವಾದವನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಕ್ರೀಡಾಕೂಟ ನಡೀಲಿ ಅಂತೇಳಿ ಈ ರೀತಿ ಬೆಳಕನ್ನು ಸಹ ಕೊಟ್ಟಿದ್ದಾರೆ. ಹಾಗಾಗಿ ಫಸ್ಟ್ ದೇವರಲ್ಲಿ ನಾವು ಒಂದು ಪ್ರಾರ್ಥನೆಯನ್ನ ಮಾಡಿದ್ದೇವೆ. ಆ ದೇವರ ಪ್ರಾರ್ಥನೆಗೋಸ್ಕರ ಪ್ರಾಯಶಃ ಇವತ್ತು ನಮಗೆಲ್ಲ ಒಳ್ಳೆ ಅನುಕೂಲ ಆಗಿದೆ ಅಂತ ಭಾವಿಸ್ತೇನೆ. ಆಟವನ್ನು ಆಡ್ತಿರಲ್ಲ, ಆ ಆಟದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಭಾಗವಹಿಸಬೇಕು. ಆಗ ನಿಮಗೆ ಯಶಸ್ಸು ದೊರಕತ್ತೆ. ಸಣ್ಣದು ಇದು ಚಿಕ್ಕದು, ಇದು ಸಣ್ಣ ಆಟ, ಇದು ದೊಡ್ಡ ಆಟ, ನಾನು ಭಾಗವಹಿಸ್ತಕ್ಕಂಥ ಕ್ರೀಡೆ ಸಣ್ಣದು ದೊಡ್ಡದು ಅನ್ನೋ ಭಾವನೆ ಇರಬಾರ್ದು. ನೀವು ಯಾವ್ದ್ರಲ್ಲಿ ಭಾಗವಹಿಸ್ತೀರೋ ಅದರ ಅತ್ಯಂತ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಭಾಗವಹಿಸಬೇಕು. ನೀವೇನ್ ರನ್ನಿಂಗ್ ಪ್ಲಸ್ ಬಿಟ್ರೆ, ನಿಮಗೆ ಅಥ್ಲೆಟಿಕ್ಸ್ ಕೊಟ್ರೆ, ಏನೇ ಕೊಡ್ಲಿ ಅದರಲ್ಲಿ ನೀಟಾಗಿ ಭಾಗವಹಿಸ್ಬೇಕು. ನೀವೆಲ್ಲ ಉಸೇನ್ ಬೋಲ್ಟ್ ಹೆಸರು ಕೇಳಿದ್ದೀರಾ? Usain Bolt Olympic champion, world champion. ಅವರು ಪ್ರಾಕ್ಟೀಸ್ ಅನ್ನ ಹೇಗ್ ಮಾಡ್ತಾ ಇದ್ರು ಅಂದ್ರೆ, ಈ ತರ ಅಥ್ಲೆಟಿಕ್ ಗ್ರೌಂಡ್ ಅಲ್ಲಿ ಪ್ರಾಕ್ಟೀಸ್ ಮಾಡೋದು ಒಂದು ಒಂದು ಒಂದ್ ಕಡೆ ಇರುತ್ತೆ, ಹೌದಾ? ಅವರು ನಾನು ಅತ್ಯಂತ ವೇಗವಾಗಿ ಓಡಬೇಕು, ಪ್ರಪಂಚದಲ್ಲಿ ಮೊದಲನೇವನಾಗ್ಬೇಕಂತೇಳಿ ಅವರು ತಮ್ಮ ಬೆನ್ನಿಗೆ ಮರಳಿನ ಚೀಲವನ್ನ ಕಟ್ಟಿಕೊಂಡು ಗದ್ದೆಯಲ್ಲಿ ಕೆಸರಲ್ಲಿ ಓಡ್ತಾ ಇದ್ರಂತೆ. ಕೇಳ್ತಾ ಇದ್ದೀರಾ? ಗದ್ದೆಯಲ್ಲಿ ಕೆಸರಲ್ಲಿ ಮರಳಿನ ಚೀಲ ಕಟ್ಕೊಂಡು ಓಡೋರಂತೆ. ಅಂದ್ರೆ ಅಷ್ಟು ಪ್ರಾಕ್ಟೀಸ್ ಮಾಡಿ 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 ಅವರು ಒಲಿಂಪಿಕ್ ಅಲ್ಲಿ ಪ್ರಪಂಚಕ್ಕೆ ಮೊದಲಿಗರಾದ್ರು, ಫಸ್ಟ್ ಫಸ್ಟ್ ಬಂದ್ರು. ಆ ಬರ್ಲಿಕ್ಕೆ ಕಾರಣ ಏನು? ಅವರು ಪ್ರಯತ್ನವನ್ನು ಮಾಡಿದ್ದು, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಿ ಶ್ರಮ ಪಟ್ಟು ಅಷ್ಟೆಲ್ಲ ಮಾಡಿದಕ್ಕೆ ಫಸ್ಟ್ ಬಂದ್ರು. ನೀವು ಅಷ್ಟೇ ಶಾಲಾ ಅವಧಿಯಲ್ಲಿ ದೈಹಿಕ ಶಿಕ್ಷಕರ ಆಟ ಆಡಿಸಬೇಕಾದ್ರೆ ಪ್ರಾಮಾಣಿಕವಾಗಿ ಸತತವಾಗಿ ಪ್ರಯತ್ನ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ನೀವೇನಾದ್ರೂ ಸ್ಪೋರ್ಟ್ಸ್ ಕರೆಸಿದ್ರೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದೆಲ್ಲ ಮಾಡಬಾರ್ದು, ವ್ಯವಸ್ಥಿತವಾಗಿ ಮಾಡಿ ಅಂತ ಹೇಳ್ತೇನೆ. ಅದ್ರ ಜೊತೆಯಲ್ಲಿ ನಮ್ಮ ತಾಲೂಕಲ್ಲಿ ಅತ್ಯಂತ ನುರಿತ ಕ್ರೀಡಾ ಶಿಕ್ಷಕರಿದ್ದಾರೆ, ಅವರೆಲ್ಲರೂ ನಿಮಗೆ ಚೆನ್ನಾಗಿ ತರಬೇತಿಯನ್ನು ಕೊಡ್ತಾರೆ. ಆ ಮುಂದಿನ ದಿನಗಳಲ್ಲಿ ಎಲ್ಲ ಆತ್ಮೀಯ ಕ್ರೀಡಾ ಇವರಿಗೆ ಕ್ರೀಡಾ ಶಿಕ್ಷಕರಿಗೆ ಒಂದು ಮನವಿ, ಶಾಲೆಗಳು ಆ ಒಂದು fifty percent, forty percent, thirty percent ದೈಹಿಕ ಶಿಕ್ಷಕರ ಒಂದು ಮೇಲುಸ್ತುವಾರಿಯನ್ನ ಅವಲಂಬಿಸಿರ್ತವೆ. ಅಲ್ಲಿ ಮಕ್ಕಳಿಗೆ ಶಿಸ್ತಿನ ನೋಡ್ಕೊಳ್ಳೋದಾಗ್ಲಿ, ಅವರಿಗೆ ಟೈ ಬೆಲ್ಟ್ ಅನ್ನು ಹಾಕ್ಸೋದಾಗ್ಲಿ, ಶೂ ಅನ್ನು ಹಾಕ್ಸೋದಾಗ್ಲಿ, ಅವರ ಡ್ರೆಸ್ ಕೋಡ್ ಅನ್ನ ವ್ಯವಸ್ಥಿತವಾಗಿ ನೋಡ್ತಕ್ಕಂಥ ಕೆಲಸವನ್ನ ದೈಹಿಕ ಶಿಕ್ಷಕರು ಮಾಡಬೇಕು. ನಾನು ನಮ್ಮ ಎಲ್ಲ ನಮ್ಮ ಸಂಘದ ಎಲ್ಲ ಮಿತ್ರರಿದ್ದಾರೆ, ಮನವಿ ಮಾಡ್ಕೊಳ್ಳೋದೇನೆಂದ್ರೆ ಎಲ್ಲಾ ಶಾಲೆಗಳಲ್ಲೂ ಟೈ ಬೆಲ್ಟ್ ಅನ್ನು ಹಾಕೋದ್ರ ಮುಖಾಂತರ ವಿಶೇಷವಾಗಿ ಸರ್ಕಾರಿ ಶಾಲೆಗಳನ್ನ ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಅನ್ನೋ ಒಂದು ಭಾವನೆಯನ್ನ ತರಿಸಬೇಕು. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಾನು ಸಹ ಒಬ್ಬ ಖಾಸಗಿ ಒಬ್ಬ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕನಾಗಿ, ಉಪ ಪ್ರಾಂಶುಪಾಲನಾಗಿ ಕೆಲಸ ಮಾಡೋದ್ರಿಂದ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೇನೆ, ಶಾಲೆಗಳನ್ನ ಸ್ಟ್ರೆಂತ್ ಮಾಡಬೇಕು, ಮತ್ತೆ ನಮ್ಮ ಶಾಲೆಗಳಲ್ಲಿ ಹೆಚ್ಚೆಚ್ಚು ದಾಖಲಾತಿ ಹಾಜರಾತಿ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೈ ಜೋಡಿಸಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಇಂದು ಸಹ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗಿದೆ, ಮುಂದೂ ಸಹ ಅದೇ ರೀತಿ ಚೆನ್ನಾಗಿ ನಡ್ಕೊಂಡು ಹೋಗ್ಲಿಕ್ಕೆ ನಾವು ನೀವೆಲ್ಲರೂ ಸಹ ನಮ್ಮ ಶಕ್ತಿ ಮೀರಿ ಕೆಲಸ ಮಾಡೋದ್ರ ಮುಖಾಂತರ ಈ ಮಕ್ಕಳ ಒಂದು ಶೈಕ್ಷಣಿಕ ಭವಿಷ್ಯದಲ್ಲಿ ನಮ್ದು ಒಂದು ಕೊಡುಗೆಯನ್ನ, ನಮ್ದು ಒಂದು ಒಳ್ಳೆ ಕೆಲಸವನ್ನ, ಕಾರ್ಯವನ್ನ, ಕ್ರಿಯಾಶೀಲತೆಯನ್ನ ಮಾಡೋಣ ಅಂತ ಹೇಳ್ತಾ ನಮ್ಮಲ್ಲಿ.
ಇಲಾಖೆಯಿಂದ ಸನ್ಮಾನವನ್ನ ನಮ್ಮ ನೆಚ್ಚಿನ ಸಾಹೇಬರು ಎನ್ ಲಕ್ಷ್ಮಣ್ ಅವರಿಗೆ ಅಭಿನಂದನೆಯನ್ನ
ಯಾಕೆಂದ್ರೆ ನಾನು ಇಷ್ಟು ವರ್ಷ ನಾನು ಸುಮಾರು ಇಪ್ಪತ್ತಾರು ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸಿದ್ದೇನೆ. ಆದರೂ ಕೂಡ ಇವತ್ತು ನನಗೆ ತುಂಬಾ ಸಂತೋಷದ ವಿಷಯ ಅಂತ ಆಯಿತು. ಅದೇ ರೀತಿ ನನ್ನ ಜವಾಬ್ದಾರಿ ನನ್ನ ಜವಾಬ್ದಾರಿಯಲ್ಲಿ ನೂತನವಾಗಿ ಕೂಡ ಪದಾಧಿಕಾರಿಗಳು ಅಧ್ಯಕ್ಷರ ಕಾರ್ಯವನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಹೇಗೆ ಈ ರೀತಿ ನಿಮ್ಗೆ ಸಹಕಾರ ಕೊಟ್ಟಿದ್ದೀರಿ, ಮುಂದಿನ ಕೂಡ ಅವರು ಸಹಕಾರ ಕೊಡ್ತಾ ನಮ್ಮ ಕ್ರೀಡಾಕೂಟ ಯಶಸ್ವಿ ನಡೆಸಬೇಕು. ಅದೇ ರೀತಿ ಕೂಡ ನಮ್ಮ ತಾಲೂಕು ಸಂಘ ಮತ್ತು ಸಂಘಟನೆ ಕೂಡ ಯಶಸ್ವಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಸಂದರ್ಭ ಹೇಳ್ತಾ ಒಂದು ಎರಡು ಮಾತು ಮುಗಿಸ್ತೇನೆ.
ಸಹಕಾರ, ಸಹಬಾಳ್ವೆ ಮತ್ತು ಸಹಾಯ ಹಸ್ತದಿಂದ ಮುನ್ನಡೆಸಲಿ. ಅವರಿಗೆ ಆ ಶ್ರೀರಕ್ಷೆ ಇಲಾಖೆ ಪರವಾಗಿ ಯಾವಾಗಲೂ ಇರುತ್ತೆ. ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ. ಸಂಘ ಮತ್ತು ಇಲಾಖೆ ಎರಡು ಕೂಡ ಒಂದು ರಥದ ಎರಡು ಗಾಲಿ ಇದ್ದ ಹಾಗೆ. ಎಲ್ಲರೂ ಕೂಡ.
ಹಾಗಂತೆ ನಾವ್ ಹೇಳೋದು ಅಷ್ಟೇ, ಬೇಡ ಬೇಡ ಮಾಡ್ಲಿ.
ಇನ್ನೊಬ್ರು ಬರ್ರಿ.
ಕಬಡ್ಡಿ.
ಹ್ಞೂ.
ಪತಂಗ್ ಪತಂಗ್ ಪತಂಗ್.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಿವಮೊಗ್ಗ ತಾಲೂಕಿನ ಉರ್ದು ಸ- ಉರ್- ಉರ್ದು ಶಾಲೆಗಳ ವಲಯ ಮಟ್ಟದ ಕ್ರೀಡಾಕೂಟವನ್ನ ಇವತ್ತು ನಮ್ಮ ಟಿಪ್ಪುನಗರ ಶಾಲೆಯಲ್ಲಿ ವತಿಯಿಂದ ಆಯೋಜಿಸಿರ್ತೀವಿ. ಈ ಒಂದು ಕ್ರೀಡಾಕೂಟದಲ್ಲಿ ಎಲ್ಲ ತಾಲೂಕಿನ ವಿವಿಧ ಉರ್ದು ಶಾಲೆಗಳಿಂದ ಸುಮಾರು ಏಳ್ನೂರು ಮಕ್ಕಳುಗಳು ಆಗಮಿಸಿರ್ತಾರೆ. ಈ ಒಂದು ಕ್ರೀಡಾಕೂಟವನ್ನ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರವೃಂದದವರು ಹಾಗೂ ಎಲ್ಲಾ ಕ್ಲಸ್ಟರ್ನ ಉರ್ದು ಶಾಲೆಯ ಎಲ್ಲಾ ಕ್ಲಸ್ಟರ್ನ ಸಿ ಆರ್ ಪಿಗಳು ಹಾಗೂ ಒಂದು ಶಿಕ್ಷಣ ಸಂಯೋಜಕರ ಒಂದು ಸಹಕಾರದೊಂದಿಗೆ ಉತ್ತಮವಾಗಿ ಈ ನಮ್ಮ ಕ್ರೀಡಾಕೂಟವನ್ನ ಈ ಇವತ್ತು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ಈ ಒಂದು ಕ್ರೀಡಾಕೂಟ ತುಂಬಾ ಉತ್ತಮವಾಗಿ ಆ, ನಡೀತಾ ಇದೆ. ಹಾಗೆ ಮಕ್ಕಳೆಲ್ಲರೂ ತುಂಬಾ ಉತ್ಸುಕರಾಗಿ ತಮ್ಮ ಪ್ರತಿಭೆಗಳನ್ನ ಅನಾವರಣ ಮಾಡ್ಲಿಕ್ಕೂ ಕೂಡ ಕಾತುರರಾಗಿ ಆಮ್, ಆಟ ಆಟಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ನಮ್ಗೆಲ್ಲ ಒಂದ್ ರೀತಿ ಹೆಮ್ಮೆ ಸನ್- ಹೆಮ್ಮೆಯ ವಿಷಯ ಕೂಡ ಆಗಿದೆ. ಹಾಗೇನೆ ಈ ನಮ್ಮ ಶಾಲೆಯ ವತಿಯಿಂದ ಎಲ್ಲಾ ಮಕ್ಕಳಿಗೂ, ಇಲ್ಲಿ ಭಾಗವಹಿಸ್ತಾ ಇರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ, ಮಕ್ಕಳಿಗೂ ಕೂಡ ಮತ್ತು ಟೀಮ್ ಮ್ಯಾನೇಜರ್ ಆಗಿ ಬಂದಿರುವಂತಹ ವಿ- ಎಲ್ಲಾ ಶಿಕ್ಷಕರಿಗೂ ಕೂಡ ಆ, ಊಟದ ವ್ಯವಸ್ಥೆಯನ್ನು ಕೂಡ ಅತ್ಯುತ್ತಮವಾಗಿ ನಮ್ಮ ಶಾಲೆಯಿಂದ ನಿರ್ವಹಿಸ್ತಾ ಇದ್ದೀವಿ. ಸೊ ಈ ಒಂದು ನಮ್ಮ ತಾಲೂಕಿನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಆಗಮಿಸಿದ್ರು. ಹಾಗೇನೆ ಆ, ದೈಹಿಕ ಶ- ಶಿಕ್ಷಣಾಧಿಕಾರಿಗಳು ಕೂಡ ಬಂದಿದ್ರು. ಅವರೆಲ್ಲರ ಒಂದು ಸಮ್ಮುಖದಲ್ಲಿ ಕ್ರೀಡಾ ಆ ಕ್ರೀಡಾ ಪ್ರತಿಜ್ಞೆಯನ್ನ ಕೂಡ ಕೈಗೊಂಡು ಆ ಮಕ್ಕಳಿಗೆ ಒಂದು ಆ ಮಕ್ಕಳಿಗೆ ಒಂದು ಆಟೋಟದಲ್ಲಿ ಹುರಿದುಂಬಿಸು ಹುರಿದುಂಬಿಸುವಂತಹ ಮಾತುಗಳನ್ನ ಕೂಡ ಅವರು ಹೇಳಿರ್ತಾರೆ. ಸವಿತಾ, ಸಹ ಶಿಕ್ಷಕರು, Tippunagar "A", Shimoga.